ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನಲ್ಲಿ ಆಸ್ಟ್ರಾಟೆಕ್ ಸಿಮೆಂಟ್ ಕಂಪನಿಯು ದಲ್ಲಾಳಿಗಳ ಗಣಿಗಾರಿಕೆಗಾಗಿ ಮೂಲಕ ಕಡಿಮೆ ಬೆಲೆಗೆ ರೈತರಿಂದ ಜಮೀನು ಖರೀದಿ ಮಾಡುತ್ತಿದೆ ಎಂದು ದಿಗ್ಗಾಂವ್ ಗ್ರಾಮದ ರೈತ ಮುಖಂಡರಾದ ಶ್ರೀಶೈಲ್ ಪಾಟೀಲ್ ಸುರೇಶ್ ಅಚೇಲಿ ಅವರು ಆರೋಪಿಸಿದ್ದಾರೆ ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿದ ಅವರು ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಲ್ಟಾಟೆಕ್ ಸಿಮೆಂಟ್ ಕಂಪನಿ ಗಣಿಗಾರಿಕೆಗಾಗಿ ಜಮೀನು ಖರೀದಿ ಕುರಿತು ಸಾರ್ವಜನಿಕ ಅಭಿಪ್ರಾಯ ಸಂಗ್ರಹ ಸಭೆ ನಡೆಸಲಾಗಿತ್ತು ರೈತರ ಬೇಡಿಕೆಯಂತೆ ಪ್ರತಿ ಎಕರೆಗೆ ಬೆಲೆ ನಿಗದಿ ಮಾಡಬೇಕೆಂದು ಸಭೆಯಲ್ಲಿ ತಿಳಿಸಲಾಗಿತ್ತು ಆದರೆ ಈಗ ಕಂಪನಿ ದಲ್ಲಾಳಿಗಳ ಮೂಲಕ ಜಮೀನು ಖರೀದಿ ಮಾಡುತ್ತಿದೆ ಎಂದರು ಸಾಲದ ಸಮಸ್ಯೆಯಿಂದ ಬಳಲುತ್ತಿರುವ ರೈತರನ್ನ ಗುರುತಿಸಿ ಕೇವಲ ಇಪ್ಪತ್ತೊಂದು ಲಕ್ಷಕ್ಕೆ ಜಮೀನು ಖರೀದಿ ಮಾಡಲಾಗುತ್ತಿದೆ ಕಂಪನಿಂಗೇಶ್ವರ ದೇವಾಲಯದ ಆವರಣದಲ್ಲಿ ಸರ್ ಎಲ್ಲ ರೈತರಿಗೆ ಕರೆದು ತೋರ್ತಾ ನಾವು ನಿಮ್ದೇನಾದ ಆಶ್ವಾಸನೆ ಅಂತ ಹೇಳಿದ್ರು ಆ ಟೈಮಿಗೆ ನಮ್ಮ ಎಲ್ಲ ರೈತರು ಸೇರಿ ಮತ್ತು ಪಂಚಾಯತಿ ಮೆಂಬರು ಎಲ್ಲರೂ ಸೇರಿ ಊರಿನ ಮುಖಂಡರು ಸೇರಿ ಐವತ್ತು ಲಕ್ಷ ಡಿಮಾಂಡು ಮತ್ತು ಒಂದು ನೌಕರಿ ಕೊಡ್ಬೇಕಂತೇಳಿ ನಾವು ಇದ್ರೂ ಡಿಮಾಂಡ್ ಇಟ್ಟೆವು ಅದಕ್ಕೆ ಮತ್ತೊಂದು ಸರ್ ನಿಮ್ಗೆ ಎಲ್ಲರಿಗೆ ನಾವು ಸಭೆ ಕರಿತೀವಿ ಅದ್ರ ಮೇಲೆ ಅದ್ರ ಬಗ್ಗೆ ಮಾಹಿತಿ ಹೇಳ್ತೀವಿ ಅಂತ ಹೇಳಿದರು ಯಾರೋ ಅಲ್ ಟೆಕ್ ಟೆಕ್ಟ್ ಸಿಮೆಂಟು ಮ್ಯಾನೇಜ್ಮೆಂಟ್ದವ್ರು ಬಟ್ ಎಲ್ಲಿ ಕೂಡ ಅವ್ರು ಯಾವುದೂ ಸಭೆ ಕರೆದಿಲ್ಲ ಯಾವ ರೈತರಿಗೆ ಸಂಪರ್ಕವೇ ಇಲ್ಲ ಯಾವ ಮೆಂಬರ್ಗಳಿಗೆ ಸಂಪರ್ಕವೇ ಇಲ್ಲ ತಾವೇ ಡೈರೆಕ್ಟು ದಳ್ಳಾಳಿಗಳಿಗೆ ಕೇಸಿ ಜಮೀನು ಖರೀದಿ ಮಾಡ್ಲತ್ತಾರ ಯಾರ್ಯಾರು ತಮ್ಮ ಅನುಕೂಲ ಇಲ್ಲೋ ಅವರೆಲ್ಲರೇನಾದ್ರೂ ತಾವು ಡೈರೆಕ್ಟ್ ಹೋಗಿ ಜಮೀನು ಇರ್ತಾರೆ ಅದು ಇಪ್ಪತ್ತೊಂದು ಲಕ್ಷ ಅದು ಡಿಮಾಂಡ್ ಏನಂದ್ರೆ ಐವತ್ತು ಲಕ್ಷ ಕೊಡಬೇಕು ಪ್ರತಿಯೊಂದು ಒಂದು ಸೆರೆ ನಂಬರ್ನ ಒಂದು ನೌಕರಿ ಕೊಡಬೇಕು ಯಾಕಂದ್ರೆ ನಮ್ಮ ಊರಿನಿಗೆ ಜಮೀನು ತೋರೋದ್ರಿಂದ ನಮ್ಮ ಊರ ಮೂಲ ಸೌಕರ್ಯ ಕೂಡ ಒದಿಸ್ಬೇಕಂತ ಎಲ್ಲ ಡಿಮಾಂಡ್ ಇಟ್ಟಿವಿ ಬಟ್ ಅದ್ರ ಬಗ್ಗೆ ಯಾರು ಕೂಡ ಅವರು ದೋಸ್ ಸ್ಪಂದಿಸ್ತಾ ಇಲ್ಲ ಅದಕ್ಕಾಗಿ ನಾವು ಒಂದು ಮಂದಿ ಸಾಮಾನ್ಯ ಮೀಟಿಂಗ್ ಕೂಡ ಮಾಡಿದೆವು ಪಂಚಾಯತಿ ಅವರು ಮಾಡಿದಾಗ ಅಲ್ಲಿ ಒಂದು ಡಿ ಸಿ ಲೆಟ್ರ್ ಬರೀರಿ ಒಂದು ಎ ಸಿ ಲೆಟ್ರ್ ಬರೀರಿ ಯಾಕಂತಂದ್ರೆ ಅವ್ರು ನಮಗೆ ಯಾರು ಕೇಳೋದನ್ನೇ ಭೂಮಿ ಖರೀದಿ ಮಾಡತ್ತಾರೆ ಕಂಪ್ನಿಯರು ದಲ್ಲಾಳಿಗಳಿಗೆ ಬಿಟ್ಟು ನೀವು ಇದು ಬಗ್ಗೆ ಎಕ್ಷನ್ ತಗೋಬೇಕಂತ ಹೇಳಿ ಎಲ್ಲ ಸಾಮಾನ್ಯ ಸರ್ ಎಲ್ಲ ಮೆಂಬರ್ಗೂ ಕೂಡ ನಾವು ನಿರ್ಣಯ ತೊಗೊಂಡೀವಿ ಬಟ್ ಅದು ಇವರು ಕೂಡ ನಾವು ಕೊಟ್ಟಂಥ ಲೆಟ್ರ್ ಅವ್ರಿಗೆ ತಲುಪಿಲ್ಲ ಕೇಸ್ ಯಾರಿಗೆ ಬಿ ಸಿಗೂ ತಲುಪಿಲ್ಲ ಎಸಿಗೂ ತಲುಪಿಲ್ಲ ಅದಕ್ಕಾಗಿ ನಾವು ಮೀಡರ್ನು ಪ್ಲೇಸ್ಮೆಂಟ್ ಮಾಡೋದು ಇದೇ ಕಾರಣ ನಾಳೆ ನಮ್ಮ ಜಮೀನು ಹೋದ್ರೆ ಜಮೀನು ಸಿಗೋದೇ ಇಲ್ಲ ಅದಕ್ಕಾಗಿ ಅವ್ರಿಗೆ ನ್ಯಾಯ ಅನ್ಯಾಯ ಆಗ್ತದೆ ದಿಗ್ಗೋ ರೈತರಿಗೆ ಆ ಅನ್ಯಾಯಕ್ಕೂ ನ್ಯಾಯ ಸಿಗಬೇಕಂತೇಳಿ ನಾವು ಹೋರಾಟ ಮಾಡೋಕ್ಕೆ ರೆಡಿ ಇದ್ದೀವಿ ಸರ್ ಇದು ಇದರಲ್ಲಿ ಪಂಚಾಯತಿ ಮೆಂಬರ್ಸ್ ಅಂತ ಶ್ರೀಶಾಲ್ ಪಾಟೀಲ್ ಆಗಿರ್ಬೋದು ನಮ್ಮ ನಿಮ್ಮ ಗೌಡ ಆಗಿರ್ಬೋದು ರೈತರು ಎಲ್ಲರೂ ಸೇರಿ ನಾವು ಈಗ ಉಗ್ರವಾದ ಹೋರಾಟ ಮಾಡ್ಲಕ್ಕೆ ರೆಡಿ ಇದ್ದೀವಿ ಸರ್ ನಾವು ಅದಕ್ಕಾಗಿ ಇನ್ನೊಂದು ಮತ್ತೊಂದು ಸಾರಿ ಈ ಪ್ಲೇಸ್ಮೆಂಟ್ ಮಾಡಿ ನಾವು ಹೇಳೋಕೆ ಏನಂದ್ರೂ ಮತ್ತೊಂದು ಲೆಟ್ರ್ ಮನವಿ ಪತ್ರ ಕೊಡ್ತಾ ಇದ್ದೀವಿ ಇವರು ಯಾರು ಡಿ ಸಿ ಆಗಿರ್ಬೋದು ಎ ಸಿ ಆಗಿರ್ಬೋದು ನಾಳೆ ಏನಾದ್ರೂ ಇದ್ರ ಬಗ್ಗೆ ಇಮಿಡಿಯಟ್ಲಿ ಆ್ಯಕ್ಷನ್ ತಗೊಂಡು ನಮಗೆ ನ್ಯಾಯ ಸಿಗಬೇಕು ಸಿಗಬೇಕನ್ನೋದೇ ನಮ್ಮ ಗ್ರಾಮದಲ್ಲಿ ಏನೇನು ಕಾರ್ಯಕ್ರಮ ಇಟ್ಕೊಂಡಿದ್ದರು ಆಲ್ಟೆಟಿಕ್ ಕಂಪ್ನಿಯವರು ಏನಂತಪ್ಪ ಅಂದ್ರೆ ರೈತರ ಬಗ್ಗೆ ಜಮೀನ ಬಗ್ಗೆ ಬೇಡಿಕೆಗಳು ಸಲುವಾಗಿ ಅವರು ನಮ್ಮ ದಿಗ್ಗಮದಲ್ಲಿ ಕಾರ್ಯಕ್ರಮ ಇಟ್ಟಿದ್ರು ಕಂಪ್ನಿ ವತಿಯಿಂದ ಆಲ್ಟ್ರ ಕಂಪ್ನಿ ವತಿಯಿಂದ ಆಮೇಲೆ ಆ ಕಾರ್ಯಕ್ರಮಕ್ಕೆ ಡಿ ಸಿ ಅವರು ಮತ್ತು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕರು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸರ್ವ ಸದಸ್ಯರು ಊರಿನ ಗ್ರಾಮಸ್ಥರು ಎಲ್ಲರೂ ಆ ಕಾರ್ಯಕ್ರಮ ಭಾಗವಹಿಸಿದ್ದೆವು ಆ ಆ ಸಮಯದಲ್ಲಿ ಎಲ್ಲ ಅಧಿಕಾರಿಗಳಾದರೆ ಕಂಪ್ನಿಯವರು ರೈತರ ಬಗ್ಗೆ ಹೇಳಿದರು ಆ ನಿಮಗೆ ಜಮೀನು ಯಾರ್ಯಾರಿಗೆ ಕೊಡೋದು ಇಷ್ಟ ಇದ್ದರೆ ಕೊಡಿರಿ ಇಲ್ಲದ್ರೆ ಇಲ್ಲ ಅಂತ ಬೇಡಿಕೆ ಇಟ್ಟಿದ್ದರು ಆದರೆ ಕಂಪ್ನಿಯವರು ಮತ್ತೊಮ್ಮೆ ನಿಮಗೆ ಸಭೆ ಕರೆದು ಯಾವ ಥರ ತೊಗೋಬೇಕು ಯಾವ ಥರ ಇಲ್ಲ ಅಂತ ಹೇಳ್ತೀನಿ ಅಂತೂ ಡಿ ಸಿ ಅವರು ಹೇಳಿದರು ಅಧಿಕಾರಿಗಳು ಹೇಳಿದರು ಆದರೆ ತಾವು ಇಪ್ಪತ್ತೊಂದು ಲಕ್ಷ ರೂಪಾಯಿಗೆ ಖರೀದಿ ಮಾಡಲತ್ತಿದ್ದಾರೆ ಅದರ ಸಲುವಾಗಿ ಏನಿಂದ ಬೇರೆ ಹೇಳಿದ್ದಾರೆ ಹೀಗೆ ಬೇರೆ ನಡೆಸಿದ್ದಾರೆ ಈ ಏನು ಹೇಳಿದ್ದಾರೆ ರೈತರ ಅವರ ತಕ್ಕಂತೆ ರೇಟ್ ಕೊಡ್ತೀವಿ ಎಲ್ಲರಿಗೂ ಒಂದು ನೌಕರಿ ಕೊಡ್ತೀವಿ ಅಂತ ಹೇಳಿ ಈಗ ಏನು ಹೇಳುತ್ತಿದ್ದಾರೆ ಅಂದರೆ ಅದರ ಈಗ ಏನು ಹೇಳ್ತಿದ್ದಾರೆ ಅಂದರೆ ಅದ್ರ ಬಗ್ಗೆ ವಿಷಯ ತೆಗೆಯದಾಗಿದೆ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರೂ ತೆಗೆದಿದ್ದಾರೆ ಮತ್ತು ಸದಸ್ಯರನ್ನು ತೆಗೆಯಲಾಗಿದ್ದಾರೆ ಊರಿನ ಗ್ರಾಮಸ್ಥರು ಬಗ್ಗೆ ಕಾಳಜಿ ಇಲ್ಲ ಅಧಿಕಾರಿಗಳಿಗೂ ಇಲ್ಲ ಡಿ ಸಿಗಳಿಗೂ ಇಲ್ಲ ಕಂಪ್ನಿ ವತಿ ಕಂಪ್ನಿ ಕಡೆದೇ ಎಲ್ಲರೂ ಮ್ಯಾನೇಜ್ ಮಾಡುತ್ತಿದ್ದಾರೆ ಇದು ರೈತರಿಗೆ ಅನ್ಯಾಯ ಆಗ್ತದೆ ನಾವು ಹೊಲವುಗಳು ಕೊಡಪ್ಲೇ ಇಲ್ಲರಿ ಐವತ್ತು ಲಕ್ಷ ರೂಪಾಯಿ ಎಕ್ಕರ್ ಒಂದು ನೌಕರಿ ಕೊಡಬೇಕಂತ ಡಿಮಾಂಡ್ ಇಟ್ಟಿದ್ದೆವು ಆ ಡಿಮಾಂಡಿಗೆ ಬಂದು ಮತ್ತೊಮ್ಮೆ ನಿಮಗೆ ಬೇಡಿಕೆ ಕೇಳಿದ್ಯಾಕ್ ನಿಮ್ಗೆ ಡಿಸೈಡ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಅವರು ಇನ್ನವರೆಗೆ ಕಂಪ್ನಿಯವ್ರು ಯಾರು ಬಂದಿದ್ರು ಕೇಳಿದಾಗ ಒಮ್ಮೆ ಇನ್ನೂ ಇನ್ನು ಅಪ್ರೂವಲ್ ಆಗಿಲ್ಲ ಆಮೇಲೆ ಬಂದು ಹೇಳ್ತೀವಿ ಇನ್ನೂ ಎರಡು ತಿಂಗಳು ಇನ್ನೂ ಮೂರು ತಿಂಗಳು ಅಂತ ಹೇಳಿ ಒಳಗಿನೊಳಗೆ ದಲ್ಲಾಳರಿಗೆ ಬಿಟ್ಟು ಈಗ ಈಗೇನಾದ್ರೆ ಖರೀದಿ ಮಾಡತ್ತಾರ ಇಪ್ಪತ್ತೊಂದು ಲಕ್ಷ ರೂಪಾಯಿ ಈಗ ಒಂದು ಮೂವತ್ತ ಎಕರೆ ಸರಿಯಾಗಿ ಖರೀದಿ ನಡೆದಂತ ನಮಗೆ ರಿಪೋರ್ಟ್ ಸಿಕ್ಕದ್ರಿ ಇನ್ನ ಎಲ್ಲ ಸಬ್ರೆಸ್ ಅದ್ರ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡ್ಮ ಕ್ಲಿಯರ್ ಕಟ್ ಮತ್ತೊಂದು ಸರಿ ಸಭೆ ಮಾಡಿ ನಿಮ್ಮ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಡಿಟೇಲ್ ಕೊಡ್ಬೇಕು ಅಂತ ರೀ ಈಗ ಪ್ರೆಸ್ ಮೀಟಿಂಗ್ ಮಾಡಕ್ಕೆ ಕಾರಣ ಏನಪ್ಪ ಅಂದ್ರೆ ತಡೆ ಹಿಡಿಬೇಕು ಜನ್ರಿಗೆ ಏನದ ಸುಮ್ಮನೆ ಸುಮ್ಮನೆ ಮಿಸ್ಗೈಡ್ ಮಾಡಿ ಜನರಿಗೆ ಹೆಬ್ಬಿಸಿ ಹೊಲಗಳ ಖರೀದಿ ಮಾಡೋ ವ್ಯವಸ್ಥೆ ನಡೆಸ್ಯಾರೀ ನಮಗೇನು ಬೇಡಿಕೆ ಐವತ್ತು ಲಕ್ಷ ರೂಪಾಯಿ ಪರ್ ಎಕರು ಒಂದು ನೌಕರಿ ರೈತರು ಕಡುಬಡ್ರಿಗೆ ಎಲ್ಲರಿಗೆ ಕೊಡಬೇಕು ಈ ಥರ ಮಾಡಿದ ಜನರಿಗೆ ರೈತರಿಗೆ ಮೋಸ ಮಾಡಿದಂಗೆ ಆಗ್ತದೆ ಇದ್ರ ಬಗ್ಗೆ ಕಾಳಜಿ ವಹಿಸ್ಬೇಕ್ರೆ ಸಚಿವರು ನಮ್ಮ ಚಿತ್ತಾಪುರ ತಾಲೂಕದ ಶಾಸಕರು ಸಚಿವರು ಇದ್ರ ಬಗ್ಗೆ ಗಮನಕ್ಕೆ ಆದೋ ಇಲ್ಲ ಗೊತ್ತಿಲ್ಲ ನಮಗೆ ಅದ್ರ ಬಗ್ಗೆ ಗೊತ್ತಿತ್ತಪ್ಪ ಅಂತಂದ್ರೆ ಈ ಥರ ಮಾಡ್ತಿಲ್ಲ ಅವರು ಸಮಯ ಆ್ಯಕ್ಚುಲಿ ಅಂದ್ರೆ ಸಚಿವರಿಗೆ ಈ ಗಮನಕ್ಕೆ ಇಟ್ಟಿಲ್ಲ ಅವರು ಕಂಪನಿಯವರಾಗಲಿ ದಲಾಳು ಆಗಲಿ ಇದು ಇಟ್ಟಿಲ್ಲ ಸಚಿವರು ಗಮನಕ್ಕೆ ತಗೊಂಡು ರೈತರಿಗೆ ನ್ಯಾಯ ಇಸ್ಕೊಡ್ಬೇಕು ಈ ಭಾಗದಾಗ ಒಳ್ಳೆ ಐ ಟಿ ಪಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಖರೀದಿಸದೆ ರೈತರಿಗೆ ಮೋಸ ಮಾಡುತ್ತಿದೆ ಎಂದರು ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಇಲ್ಲವಾದರೆ ರೈತರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡಲು ಸಿದ್ಧ ಎಂದು ಎಚ್ಚರಿಸಿದರು ದೇವೇಂದ್ರ ತಳವಾರ್ ಶರಣಪ್ಪ ಬುಕ್ಕ ಅಶೋಕ್ ಗುತ್ತೇದಾರ್ ಗ್ರಾಮದ ನೆಂಬೆಣಪ್ಪ ಪಾಟೀಂಗ್ ಇದ್ದರು ಚಂದ್ರಶೇಖರ್ ಚಿತ್ತಾಪುರ್ ಸೀನಾ ಕಲಬುರಗಿ